ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದ್ದಾರೆ, ಆರೋಗ್ಯ ಇದ್ದಾರೆ.
ಮಾತಾಡಿದ್ರೆ ಸರ್ ಫೋನಲ್ಲಿ ಏನಾದ್ರು?
ಮಾತಾಡಿದ್ದೀನಿ, ಆರೋಗ್ಯವಾಗಿದ್ದಾರೆ.
ಮಾತಾಡಿದ್ರೆ ಏನು ಪ್ರಾಬ್ಲಮ್?
ಪ್ರಾಬ್ಲಮ್ ಯಾಕ್ರಿ? ಅವ್ರು ಇನ್ನೂ 25 ವರ್ಷ ಇರ್ತಾರೆ, 25-30 ವರ್ಷ ಇರ್ತಾರೆ ಅವರು. ನೋಡಿ, ಕುಮಾರಸ್ವಾಮಿಯವರು ಮಾತೃಹೃದಯ ಇರ್ತಕ್ಕಂಥ ವ್ಯಕ್ತಿ, ತಾಯಿ ಹೃದಯ ಇರ್ತಕ್ಕಂಥ ವ್ಯಕ್ತಿ. ಮತ್ತು ಎಚ್.ಡಿ. ದೇವೇಗೌಡರ ಪುತ್ರರು. ಅವ್ರಿಗೆ ಇನ್ನೂ ಒಂದು 30 ವರ್ಷ ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ.
ರಾಜ್ಯದ ಜನರು ನೋಡ್ಕೊ ಹೋಗ್ತಾರೆ ಚೆನ್ನಾಗಿ.
ಇವತ್ತು ನೀವು ಹೇಳಿದ್ರಿ ಅಲ್ಲಿ ಇವತ್ತು ಮೈಸೂರು ಜಿಲ್ಲೆ ಅಂದ್ರಿ, ಇಡೀ ಕರ್ನಾಟಕದಲ್ಲ ಕಣ್ರಿ, ಆಂಧ್ರದಲ್ಲಿ
ಹೌದು.
ಇವತ್ತು ಇಡೀ ಭಾರತ ದೇಶಕ್ಕೆ ಅವರು ಇವತ್ತು ಒಂದು ದೊಡ್ಡ ಖಾತೆಯ ಮಂತ್ರಿಗಳು. ಇವತ್ತು ಎಲ್ಲ ರಾಜ್ಯದಲ್ಲೂ ಕೂಡ ಅವರಿಗೆ ಎಚ್.ಡಿ. ಕುಮಾರಸ್ವಾಮಿ ಸಾಹೇಬ್ರು ಅಂದರೆ ಅವ್ರಿಗೆ ಇವತ್ತು ಅಂತಲ್ಲ, ಮುಖ್ಯಮಂತ್ರಿ ಆಗಿದ್ರಲ್ಲ ಅವತ್ತು ಇಡೀ ದೇಶ ಕೂಗ್ತವ್ರನ್ನ, ಈ ರಾಜ್ಯ ಅಲ್ಲ ಇಡೀ ದೇಶನೇ ಕೂಗಿದೆ. ಅಂಥ ವ್ಯಕ್ತಿನ ದೇವರು ಅವ್ರಿಗಿನ್ನೂ ಆರೋಗ್ಯ, ಇನ್ನೂ ಯಶಸ್ಸು, ಶ್ರೇಯಸ್ಸು, ರಾಜಕೀಯ ಬೆಳವಣಿಗೆ ತಾಯಿ ಚಾಮುಂಡೇಶ್ವರಿ ಕೊಟ್ಟೇ ಕೊಡ್ತಾರೆ ಅವ್ರಿಗೆ.